ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 16. ಇದೇನು ಇಲ್ಲಿ ಇಷ್ಟು ಹೊತ್ತಲ್ಲಿ? ಕತ್ತಲಾದ ಮೇಲೆ ಮನೆ ಹೊರಗೆ ಯಾಕೆ ನಿಂತಿದ್ದೀರಾ? ಅವನ ಮುಖದಲ್ಲಿ ಎಂದೂ ಮಾಸದ ಕಿರು ನಗು ಲಾಸ್ಯವಾಡುತ್ತಿತ್ತು. Don't worry, ನಿಮ್ಮ ಸಮಸ್ಯೆ ಬಗೆಹರಿಸಿಕೊಡೋದು ನನ್ನ ಜವಾಬ್ದಾರಿ ಎನ್ನುತ್ತಾ ಅವಳ ಕಣ್ಣಿನಿಂದ ಹರಿದ ಕಣ್ಣೀರನ್ನು ತನ್ನ ತೋರು ಬೆರಳಿನಿಂದ ಒರೆಸಿದ ಯಶ್. ಅವನ ಭರವಸೆ ಮಾತುಗಳನ್ನು ಕೇಳಿ ತುಸು ಸಮಾಧಾನವೆನಿಸಿತು ಅನಿಗೆ. ಕೈಯಲ್ಲಿ ಸೆಲ್ಫೋನ್ ಇಲ್ಲ, ಆತ್ಮೀಯರು ಬಂಧುಗಳು ಯಾರೂ ಇಲ್ಲ. ಮನೆಯೊಳಗೆ ಯಾರೋ ಆಗಂತುಕನೊಬ್ಬ ಸೇರಿಕೊಂಡಿದ್ದಾನೆ. ಯಾರ ಬಳಿಯೂ ಹೇಳಿಕೊಳ್ಳಲಾಗುತ್ತಿಲ್ಲ. ಸಂಕಟವಾಗುತ್ತಿತ್ತು. ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿದ್ದಳು ಅನಿ. ಪದ್ಮಾ ಆಂಟಿ ಅವಳಿಗೆ ಹಿತವಚನಗಳನ್ನು ಹೇಳಿ ಹೋಗಿದ್ದರು. ಆದರೆ ಅದನ್ನು ಪಾಲಿಸಲು ಸಾಧ್ಯವಾಗಿರಲಿಲ್ಲ. ಅವರಾದರೂ ಇದ್ದಿದ್ದರೆ ಅವರನ್ನು ಕರೆದು ಮನೆಯೊಳಗೆ ಯಾರಿದ್ದಾರೆ ಎಂದು ತಿಳಿಯಬಹುದಾಗಿತ್ತು. ಅದು ಯಾರೋ ಅಪರಿಚಿತ ಗಂಡಸೊಬ್ಬರು ಮನೆಯೊಳಗೆ ಸೇರಿಕೊಂಡಿದ್ದಾರೆ. ಅವರು ಬುದ್ಧಿಮಾಂದ್ಯರೋ, ಮಾನಸಿಕ ಅಸ್ವಸ್ಥರೋ ಅಥವಾ ಕುಡಿದು ಬಂದವರೋ, ದುರುಳರೋ? ಅದು ಗೊತ್ತಿಲ್ಲ. ಏನು ಮಾಡಬೇಕೆಂದು ತೋಚದೆ ಡೋರ್ನ ಹೊರಗೆ ನಿಂತು ಚಡಪಡಿಸುತ್ತಿದ್ದಳು ಅನಿ. ಈಗಾಗಲೇ ಕತ್ತಲಾಗಿದೆ. ಈ ರಾತ್ರಿ ಹೊತ್ತು ಉಟ್ಟ ಬಟ್ಟೆಯಲ್ಲಿ ತಾನು ಎಲ್ಲಿಗೆ ಹೋಗಬೇಕು? ಅವಳ ತಾಯಿಯ ತವರು ಮನೆ ಮದ್ದೂರು ಸಮೀಪದಲ್ಲಿತ್ತು. ಅವಳ ಅಜ್ಜಿ ತೀರಿಕೊಳ್ಳುವವರೆಗೂ ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ತಾಯಿ ವಿವಾಹಿತ ರಮಾನಂದ್ ಜೊತೆ ತಿರುಗುವುದು ಅವಳ ಸೋದರಮಾವನಿಗೆ ಗೊತ್ತಾದ ಬಳಿಕ ಅವರು ಬಂದು ತಂಗಿಗೆ ಬೈದು ಬುದ್ಧಿವಾದ ಹೇಳಿದರು. ಅದು ಮಮತಾಗೆ ಹಿಡಿಸಿರಲಿಲ್ಲ. ಅವರೊಂದಿಗೂ ಜಗಳವಾಡಿ ಆ ಸಂಬಂಧವನ್ನು ಕಡಿದುಕೊಂಡಿದ್ದರು ಮಮತಾ. ಅದೆಲ್ಲವನ್ನು ನೆನಪಿಸಿಕೊಂಡವಳ ಕಣ್ಣು ತುಂಬಿ ಬಂದಿತ್ತು. ಅವಳ ಗೆಳತಿಯರು ಯಾರಾದರೂ ಇದ್ದರೆ ಅವರನ್ನಾದರೂ ಕರೆಯಬಹುದಿತ್ತು. ಅವರೂ ಇರಲಿಲ್ಲ. ಭಯ, ಆತಂಕದಿಂದಾಗಿ ಅನಿಗೆ ಗಂಟಲಿನ ಪಸೆ ಆರಿತ್ತು. ನಡುಗುತ್ತಿದ್ದಳು. ಅವರ ಮನೆಯ ಮುಂದೆ ಗಾಡಿಯ ಬೆಳಕು ಕಾಣಿಸಿತು. ಅದೊಂದು ಬುಲೆಟ್ ಬೈಕ್. ಅವಳಿಗೆ ಚಿರಪರಿಚಿತವಾದ ಸದ್ದು ಮಾತ್ರವಲ್ಲ, ಅದು ಅಲ್ಲಿಯೇ ನಿಂತಿತ್ತು. ಅವಳ ದೃಷ್ಟಿ ಗಾಡಿಯತ್ತ ನೆಟ್ಟಾಗ ಆ ವ್ಯಕ್ತಿಯೂ ಕಾಣಿಸಿದ. ಆಗಲೇ ಆಪದ್ಬಾಂಧವನಂತೆ ಅವನನ್ನು ಕಾಣಿಸಿದಾಗ ಅವಳಿಗೆ ಮರುಜೀವ ಬಂದಂತಾಗಿತ್ತು. ಹೌದು, ಅವಳ ಮನೆ ಮುಂದೆಯೇ ಬುಲೆಟ್ ಬೈಕ್ ನಿಂತ ಸದ್ದಾದಾಗ ಅವಳ ಕಣ್ಣು ಅತ್ತ ತಿರುಗಿತ್ತು. ಬೀದಿ ದೀಪದ ಬೆಳಕಲ್ಲಿ ಅವನ ಮುಖ ಸರಿಯಾಗಿ ಕಾಣಿಸಿತು ಅನಿಗೆ. ಹೋದ ಜೀವ ಬಂದಂತಾಯಿತು. ಒಬ್ಬ ಪರಿಚಿತ ವ್ಯಕ್ತಿಯನ್ನು ಕಂಡಾಗ ತನ್ನನ್ನು ರಕ್ಷಣೆ ಮಾಡಲು ಬಂದ ದೇವರಂತೆ ಕಾಣಿಸಿತು ಅವಳ ಕಣ್ಣಿಗೆ. ಚಿಕ್ಕಮಟ್ಟಿನ ಆತಂಕವೂ ಆಯಿತು. ಅದಕ್ಕೆ ಕಾರಣ, ಒಂದು ವೇಳೆ ತಾನು ಮನೆಯೊಳಗೆ ಯಾರೋ ಬಂದು ಸೇರಿಕೊಂಡಿದ್ದಾರೆ ಎಂದರೆ, ಅವನು ತನ್ನ ಮೇಲೆ ರೇಗಿದರೆ ಅಥವಾ ನಂಬದಿದ್ದರೆ? ಅಲ್ಲ, ಈ ರಾತ್ರಿ ಹೊತ್ತಿನಲ್ಲಿ ಬಾಗಿಲು ತೆರೆದಿಟ್ಟು ಬೀದಿ ಅಲೆಯೋಕೆ ಹೋಗೋದು ಅಂದ್ರೆ ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯೋ ಅಥವಾ ಬರೀ ಬೈಹುಲ್ಲು ತುಂಬಿಕೊಂಡಿದೆಯೋ ಎಂದೇನಾದರೂ ಹೇಳಿದರೆ? ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಸೇರ್ಕೊಂಡ್ರೆ ಅದು ನಿನ್ನ ಕಷ್ಟ, ಬೀದಿಯಲ್ಲಿ ನಿಂತಿದ್ದು ಕಾಣಿಸ್ತಲ್ಲ, ಹಾಗೆ ಮಾತಾಡಿಸಿಕೊಂಡು ಹೋಗೋಣ ಅಂತ ಬಂದ್ರೆ?
ಇಲ್ಲದ ಉಸಾಬರಿಯೆಲ್ಲ ನಂಗ್ಯಾಕೆ? ಕಂಡವರ ಮನೆ ಮುಂದೆ ಬಂದು ನಿಂತು ಯಾರ್ಯಾರ ಜೊತೇನೋ ಜಗಳ ಆಡೋಕೆ ನಂಗೆ ಬೇರೆ ಕೆಲ್ಸ ಇಲ್ಲ ಅನ್ಕೊಂಡಿದೀಯಾ? ಬುದ್ಧಿ ಇಲ್ದೇ ಇರೋ ಕೆಲ್ಸ ಮಾಡಿದೀಯ, ಅದು ನಿನ್ನ ಕಷ್ಟ, ನೀನೇ ಅನುಭವಿಸು ಎಂದು ಹೇಳಿ ಅವನು ಅಲ್ಲಿಂದಲೇ ಹೊರಟು ಹೋದರೆ ಅವನ ಬಳಿ ಹೇಳಬೇಕೋ ಬೇಡವೋ ಎಂದು ಯೋಚಿಸುತ್ತಿದ್ದಳು ಅನಿ. ಆಗಲೇ ಗೇಟ್ ಬಳಿ ಚಿಲಕದ ಸದ್ದಾಯಿತು. ಹಲೋ ಮೇಡಂ ಅವನಿ. ಅವನು ಅಲ್ಲಿಂದಲೇ ಗಟ್ಟಿಯಾಗಿ ಅವಳನ್ನು ಕೂಗಿ ಕರೆದಿದ್ದ. ಅವಳು ಯೋಚಿಸುತ್ತಾ ಏನು ಮಾಡಬೇಕೆಂದು ತೋಚದೆ ನಿಂತಾಗ ಅವನಾಗಿಯೇ ಮಾತಾಡಿಸಿದ್ದ. ತಾನೊಬ್ಬಳೇ ಇಲ್ಲ. ಬೇರೊಬ್ಬ ವ್ಯಕ್ತಿಯೂ ತನ್ನ ಜೊತೆಗಿದ್ದಾನೆ ಎಂದು ಮನೆಯ ಒಳಗಿರುವವನಿಗೆ ಗೊತ್ತಾಗಲಿ ಎಂಬ ಉದ್ದೇಶದಿಂದ ಧೈರ್ಯ ತಂದುಕೊಂಡು ಉತ್ತರಿಸಿದ್ದಳು Ani. Hello, how are you? ಅಲ್ಲೇ ನಿಂತು ಮಾತಾಡ್ತೀರಲ್ಲ, ಬನ್ನಿ ಒಳಗೆ. ಅವಳು ಮಾತಾಡುತ್ತಿದ್ದುದು ಮನೆಯೊಳಗಿದ್ದವರಿಗೆ ಸರಿಯಾಗಿ ಕೇಳಿಸುತ್ತಿತ್ತು. ಇದೇನು ಇಲ್ಲಿ ಇಷ್ಟು ಹೊತ್ನಲ್ಲಿ? ಕತ್ತಲಾದ್ಮೇಲೆ ಮನೆ ಹೊರಗೆ ಯಾಕೆ ನಿಂತಿದ್ದೀರಾ? ಅವನು ಗೇಟ್ ತೆಗೆದು ಒಳಗೆ ಬರುತ್ತಾ ಹೇಳಿದ. ಅವನ ಮುಖದಲ್ಲಿ ಎಂದೂ ಮಾಸದ ಕಿರುನಗು ಲಾಸ್ಯವಾಡುತ್ತಿತ್ತು. ಅವನ ನಗು ಕಂಡು ಅವಳ ಧೈರ್ಯ ಇನ್ನೂ ಹೆಚ್ಚಾಯಿತು. ಮಾತ್ರವಲ್ಲ, ಅವನು ಅವಳ ಬಳಿಗೆ ನಡೆದುಕೊಂಡು ಬರುತ್ತಿದ್ದ. ಈ ರಾತ್ರಿ ಹೊತ್ತಲ್ಲಿ ಹೊರಗೆ ನಿಂತ್ಕೊಂಡಿದ್ದೀರಲ್ಲ, ನಂಗನ್ಸುತ್ತೆ ನೀವೇನೋ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದೀರಾ, ಅದಕ್ಕೆ ನಿಮ್ಮ ತಾಯಿ ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಎಷ್ಟು ಹೊತ್ತಿನತನಕ ಹೀಗೆ ಕತ್ತಲಲ್ಲಿ ನಿಂತ್ಕೋಬೇಕು ಅಂತ ಇದ್ದೀರಾ? ಅದರ ಬದಲು ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ. ನೀವು ಮಾಡಿರೋ ತಪ್ಪೇನು ಅಂತ ಹೇಳಿದ್ರೆ ನಾನು ನಿಮಗೆ ಸಜೆಷನ್ ಕೊಡ್ತೀನಿ. ಅವನು ಅವಳನ್ನು ಚೇಷ್ಟೆ ಮಾಡಿ ನಗುತ್ತಾ ಹೇಳಿದ. ಈಗ ಅವನಿಗಿಂತ ಆತ್ಮೀಯರು ಬೇರೆ ಯಾರೂ ಇಲ್ಲ ಎನಿಸಿತು ಅವಳಿಗೆ. ಅವಳ ಗಂಟಲು ಉಬ್ಬಿಬಂತು. ಹೌದು, ನಾನು ಚಿಕ್ಕ ತಪ್ಪಲ್ಲ, ದೊಡ್ಡ ತಪ್ಪೇ ಮಾಡ್ಬಿಟ್ಟಿದ್ದೀನಿ. ಇದು ನಮ್ಮಮ್ಮ ಕೊಟ್ಟಿರೋ ಪನಿಷ್ಮೆಂಟ್ ಅಲ್ಲ, ಆ ದೇವರು ನಂಗೆ ಕೊಟ್ಟಿರೋ ಪನಿಷ್ಮೆಂಟು. ಅವಳ ಗಂಟಲು ಉಬ್ಬಿ ಬಂದಿದ್ದರಿಂದ ಮುಂದೆ ಮಾತಾಡಲಾಗಲಿಲ್ಲ. ಎರಡು ಹೆಜ್ಜೆ ಮುಂದೆ ಬಂದು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಪ್ಲೀಸ್, ನಿಮ್ಮಿಂದ ನಂಗೊಂದು ಸಹಾಯ ಆಗ್ಬೇಕು, ಇಲ್ಲ ಅಂತ ಹೇಳ್ಬೇಡಿ ಎಂದು ಆರ್ತಳಾಗಿ ಅವನನ್ನೇ ನೋಡುತ್ತಾ ಕೇಳಿದಾಗ ತನ್ನ ಕೈ ಹಿಡಿದ ಅವಳ ಕೈಯ ಮೇಲೆ ತನ್ನ ಇನ್ನೊಂದು ಕೈಯನ್ನು ಹಾಕಿ ಅವಳಿಗೆ ಭರವಸೆ ನೀಡಿದ ಯಶ್. ಹೇಳಿ ಮೇಡಂ, ನಿಮಗೆ ನನ್ನಿಂದ ಏನು ಸಹಾಯ ಆಗಬೇಕು ಅಂತ? ಈ ಪಾಮರನಿಂದ ನಿಮಗೆ ಸಹಾಯ ಆಗುತ್ತೆ ಅಂದರೆ ಖಂಡಿತ ಮಾಡೋಕೆ ರೆಡಿಯಾಗಿದ್ದೀನಿ. ಯಶ್ ಅವಳಿಗೆ ಮಾತಿನಲ್ಲೇ ಭರವಸೆಯನ್ನೂ ಕೊಟ್ಟಿದ್ದ. ಅವನ ಭರವಸೆ ಕೇಳುತ್ತಲೇ ಅವಳ ದುಃಖ ಇನ್ನೂ ಹೆಚ್ಚಾಯಿತು. ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಮೆಲುದನಿಯಲ್ಲಿ ಅವಳು ವಿವರಿಸತೊಡಗಿದಳು. ಆಗ ಪದ್ಮಾ ಆಂಟಿಯವರು ಕರೆದಾಗಿನಿಂದ ಮನೆ ಒಳಗೆ ಬರುವಾಗ ಕೆಮ್ಮಿದ ಸದ್ದು ಕೇಳಿದವರೆಗೂ ಎಲ್ಲ ವಿಷಯವನ್ನು ಅವನಿಗೆ ವಿವರಿಸಿ ಹೇಳಿದಳು ಅವನಿ. ಅದನ್ನು ಕೇಳಿದವನ ಹುಬ್ಬುಗಳು ಗಂಟಿಕ್ಕಿಕೊಂಡವು. ಯಾರೋ ಬೇಕು ಅಂತಾನೆ ನಮ್ಮಮ್ಮ ಊರಲ್ಲಿ ಇಲ್ಲದೇ ಇರೋದು ನೋಡಿ ನಂಗೆ ತೊಂದರೆ ಕೊಡೋಕೆ ಅಂತಾನೆ ಬಂದಿದ್ದಾರೆ. ಯಾರು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ಮನೆ ಒಳಗೆ ಯಾರೋ ಒಬ್ರು ಸೇರ್ಕೊಂಡಿದ್ದಾರೆ. 10 ನಿಮಿಷದಿಂದ ನಾನವರನ್ನ ಹೊರಗೆ ಬನ್ನಿ ಅಂತ ಕರೀತಾ ಇದ್ದೀನಿ. ಆದ್ರೂ ಬರೋದೇ ಇಲ್ಲ. ಕತ್ತಲಲ್ಲೇ ಕೂತ್ಕೊಂಡಿದ್ದಾರೆ. ನಂಗೆ ಅವರ್ಯಾರು ಅಂತ ಗೊತ್ತಿಲ್ಲದೆ ಇದ್ರೂ ಅವರಿಗೆ ನನ್ನ ಚೆನ್ನಾಗಿ ಗೊತ್ತಿದೆ. ಬೇಕು ಬೇಕು ಅಂತಾನೆ ನಂಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದರಿಂದ ಅವರಿಗೇನು ಲಾಭ ಆಗುತ್ತೆ ಗೊತ್ತಿಲ್ಲ. ಅವಳು ಪರಿಸ್ಥಿತಿಯನ್ನು ಅವನಿಗೆ ವಿವರಿಸಿ ಹೇಳಿದ್ದಳು. ಅಷ್ಟೇ ತಾನೇ, ಅದಕ್ಕೆ ನೀವ್ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ದೀರಾ? ನಾನಿದ್ದೀನಲ್ಲ, ಒಂದ್ವೇಳೆ ಯಾರಾದರೂ ಕುಡುಕರು, ಲಂಪಟರು ಬಂದು ನಿಮಗೆ ತೊಂದರೆ ಕೊಡ್ತಾರೆ.
ಅವರು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಬರಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ. Don't worry, ನಿಮ್ಮ ಸಮಸ್ಯೆ ಬಗೆಹರಿಸಿಕೊಡೋದು ನನ್ನ ಜವಾಬ್ದಾರಿ ಎನ್ನುತ್ತಾ ಅವಳ ಕಣ್ಣಿನಿಂದ ಹರಿದ ಕಣ್ಣೀರನ್ನು ತನ್ನ ತೋರು ಬೆರಳಿನಿಂದ ಒರೆಸಿದ ಯಶ್. ಅವನ ಭರವಸೆಯ ಮಾತುಗಳನ್ನು ಕೇಳಿ ತುಸು ಸಮಾಧಾನವೆನಿಸಿತು ಅನಿಗೆ. ನೋಡಿ, ನಾನು ಎಂತಹ ಅಸಹಾಯಕ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂದ್ರೆ ಕೈಯಲ್ಲಿ ಒಂದು ಬಿಡಿಗಾಸು ಕೂಡ ಇಲ್ಲ. ನನ್ನ ಅವಿವೇಕತನಕ್ಕೆ ನೀವೆಲ್ಲಿ ನನ್ನ ಬೈದ್ಬಿಡ್ತೀರೋ ಅಂತ ಭಯ ಆಗಿತ್ತು. ಆದ್ರೆ ನೀವು ನಂಗೆ ಇಷ್ಟು ಭರವಸೆ ಕೊಟ್ರಲ್ಲ, thank you so much. ಅವನಿಗೆ ಧನ್ಯವಾದಗಳನ್ನರ್ಪಿಸಿದಳು. ಇರ್ಲಿ ಬಿಡಿ, ಯಾರೂ ಬೇಕು ಬೇಕು ಅಂತ ತಪ್ಪು ಮಾಡಲ್ಲ. ತಪ್ಪು ಆದಾಗ ಅದನ್ನ ಸರಿಪಡಿಸಿಕೊಳ್ಳುವುದು, ಮುಂದೆ ಅಂತಹ ತಪ್ಪು ಮಾಡದೇ ಇರೋದು ಬುದ್ಧಿವಂತರ ಲಕ್ಷಣ. ಯಶ್ ಹೇಳಿದ. ನೋಡೋಣ, ನಾನು ಕರೀತೀನಿ, ಯಾರು ಒಳಗಿದ್ದಾರೆ ನೋಡೋಣ ಎಂದವನು ಬಾಗಿಲ ಸಮೀಪ ಬಂದು ನಿಂತು, ಹಲೋ, ಈ ಮನೆಯೊಳಗೆ ಯಾರಿದ್ದೀರಿ? ಇದು ನಿಮ್ಮ ಮನೆ ಅಲ್ಲ. ಒಂದು ಮನೆಯೊಳಗೆ ರಾತ್ರಿ ಹೊತ್ತು ನುಗ್ಗಬೇಕು ಅಂದ್ರೆ ಆ ಮನೆಯ ಓನರ್ ಪರ್ಮಿಷನ್ ಬೇಕು. ಅದು ಒಬ್ಬ ಯುವತಿ ಇರೋ ಮನೆಗೆ ಹಾಗೇ ನುಗ್ಗೋದು ಅಂದ್ರೆ ಅದು ತಪ್ಪಾಗುತ್ತೆ. ನಿಮ್ಮ ಉದ್ದೇಶ ಏನು ಅಂತ ನಂಗೊತ್ತಿಲ್ಲ. ದಯವಿಟ್ಟು ಮನೆಯಿಂದ ಹೊರಗೆ ಬನ್ನಿ. ಒಂದು ವೇಳೆ ಕಳ್ಳತನ ಮಾಡುವ ಉದ್ದೇಶದಿಂದ ಮನೆಯೊಳಗೆ ನುಗ್ಗಿದ್ದರೆ ಅವರು ಕತ್ತಲಲ್ಲಿ ಹೀಗೆ ಅಡಗಿ ಕುಳಿತುಕೊಳ್ಳುತ್ತಿರಲಿಲ್ಲ. ತಕ್ಷಣವೇ ಹೊರಬಂದು ಮಾರಕಾಯುಧ ತೋರಿಸಿ ಬೆದರಿಸುತ್ತಿದ್ದರು. ಇಲ್ಲವೇ ತಪ್ಪಿಸಿಕೊಂಡು ಓಡಿಹೋಗಲು ನೋಡುತ್ತಿದ್ದರು. ಅವನು ಕರೆದಾಗಲೂ ಯಾರೂ ಹೊರಗೆ ಬಂದಿರಲಿಲ್ಲ. ಮನೆಯೊಳಗಿನಿಂದ ಯಾವ ಸದ್ದೂ ಇಲ್ಲ. ಬೆಳಕೂ ಕಾಣಿಸಲಿಲ್ಲ. ಹುಡುಗಿ ಸುಮ್ಮನೆ ಭಯಪಟ್ಟಿದ್ದಾಳೆ ಎನಿಸಿತು ಯಶ್ಗೆ. ಅವನು ಅವಳ ಬಳಿ ಹೇಳಿದ, ಯಾರೂ ಇಲ್ಲ ಅನ್ಸುತ್ತೆ. ಕೆಲವೊಂದ್ಸಲ ಅಕ್ಕಪಕ್ಕದ ಮನೆಯವರು ಕೆಮ್ಮಿದ್ದು ನಿಮ್ಮ ಮನೆಯೊಳಗೆ ಕೆಮ್ಮಿದ ಹಾಗೆ ಕೇಳಿಸುತ್ತೆ. ನಿಮಗೂ ಹಾಗೆ ಅನ್ನಿಸಿರ್ಬೇಕು. ಬನ್ನಿ, ನಾನು ನಿಮ್ಮ ಜೊತೆಗೆ ಮನೆಯೊಳಗೆ ಬರ್ತೀನಿ. ಮನೆ ಇಡೀ ಲೈಟ್ ಹಾಕಿ ಹುಡುಕೋಣ. ಯಾರಾದರೂ ಸಿಕ್ಕಿದ್ರೆ ಅವರನ್ನ ಪೊಲೀಸ್ಗೆ ಹಿಡಿದುಕೊಡೋಣ. ಅವನು ಬೇಕೆಂದೇ ದೊಡ್ಡದಾಗಿ ಹೇಳಿದ. ಅವನು ಇನ್ನೇನು ಮನೆಯೊಳಗೆ ನುಗ್ಗಲು ಹೊರಟಾಗ ಅನಿ ಅವನ ಕೈ ಹಿಡಿದು ತಡೆದಳು. ಒಂದು ವೇಳೆ ಯಾರಾದರೂ ದರೋಡೆಕೋರರು ಮನೆಯೊಳಗೆ ನುಗ್ಗಿದ್ದಾದರೆ? ತಾವೀಗ ಯಾವುದೇ ಮುಂಜಾಗೃತಾ ಕ್ರಮವನ್ನೂ ವಹಿಸದೆ ಯಶ್ ನಿರಾಯುಧನಾಗಿ ಮನೆಯೊಳಗೆ ನುಗ್ಗಿದಾಗ ಅವನ ಮೇಲೆ ಅವರು ಆಕ್ರಮಣ ಮಾಡಿದರೆ ತನ್ನಿಂದಾಗಿ ಅವನು ಸಂಕಷ್ಟಕ್ಕೆ ಸಿಲುಕಿ ಹಾಕಿಕೊಳ್ಳುವುದು ಅವಳಿಗೆ ಇಷ್ಟವಾಗಲಿಲ್ಲ. ಆ ಕಾರಣಕ್ಕಾಗಿ ಅವನನ್ನು ತಡೆದಿದ್ದಳು ಅನಿ. ಪ್ಲೀಸ್ ಬೇಡ, ನೀವು ಮನೆ ಒಳಗೆ ಹೋಗ್ಬೇಡಿ. ಅಪಾಯವನ್ನ ನೀವಾಗ್ನೀವೇ ಮೈಮೇಲೆ ಎಳೆದು ಹಾಕ್ಕೋಬೇಡಿ. ಅಷ್ಟರಲ್ಲಿ ಮನೆಯೊಳಗಿದ್ದ ವ್ಯಕ್ತಿಯ ಕೈ ತಗಲಿ ಏನೋ ಬಿದ್ದ ಸದ್ದು ಕೇಳಿಸಿತು. ಅಂದರೆ ಈ ಹುಡುಗಿ ಹೇಳಿದ್ದು ಸತ್ಯ. ಯಾರೋ ಮನೆಯೊಳಗೆ ಬಂದು ಸೇರಿಕೊಂಡಿದ್ದಾರೆ ಎನಿಸಿತು ಯಶ್ಗೆ. ಅವಳು ಮನೆಯಲ್ಲಿಲ್ಲದ ಸಂದರ್ಭವನ್ನು ತಮ್ಮ ದುರುದ್ದೇಶಕ್ಕಾಗಿ ಉಪಯೋಗಿಸಿಕೊಂಡಿದ್ದಾರೆ. ಅವರ ಉದ್ದೇಶವಾದರೂ ಏನು? ಅವನಿಗೂ ಅರ್ಥವಾಗಲಿಲ್ಲ. ನೋಡಿ, ನಾನು ಹೇಳಿದ್ದು ಸತ್ಯ. ಅವನ ಬಳಿ ಹೇಳಿದಳು ಅನಿ. ಆದರೂ ಯಶ್ಗೆ ನಂಬಿಕೆ ಬರುತ್ತಿಲ್ಲ. ಕಳ್ಳ ಬೆಕ್ಕೇನಾದರೂ ಮನೆಯೊಳಗೆ ನುಗ್ಗಿರಬಹುದಾ? ಅದು ಏನಾದರೂ ತಿನ್ನೋಕೋಸ್ಕರ ಹುಡುಕ್ತಾ ಇರುವಾಗ ಪಾತ್ರೆ ಬಿದ್ದ ಸದ್ದಾಗಿರೋದಾ? ತನ್ನ ಮನದಲ್ಲಿದ್ದ ಸಂಶಯವನ್ನು ಅವಳ ಮುಂದಿಟ್ಟಿದ್ದ ಯಶ್. ಹಾಗೆ ಹೇಳಿದವನು ಹೊರಗಿನಿಂದ ಬಾಗಿಲಿನ ಚಿಲಕ ಭದ್ರಪಡಿಸಿದ. ನೋಡಿ, ಈ ಮನೆಯೊಳಗೆ ಯಾರಾದರೂ ಇದ್ರೆ ಕೂಡ್ಲೇ ಹೊರಗೆ ಬನ್ನಿ. ಇಲ್ಲ ಅಂದ್ರೆ ಹೊರಗಿನಿಂದ ಲಾಕ್ ಮಾಡ್ಕೊಂಡು ಹೋಗ್ತೀವಿ. ನೀವು ಮನೆಯೊಳಗೆ ಇರ್ಬೇಕಾಗುತ್ತೆ. ಹೊರಗಿನಿಂದ ಬಾಗಿಲು ಭದ್ರಪಡಿಸಿದ ಸದ್ದು ಕೇಳುತ್ತಲೇ ಒಳಗಿದ್ದ ವ್ಯಕ್ತಿ ತಾನು ಅಡಗಿ ಕುಳಿತಲ್ಲಿಂದ ಎದ್ದು ಬರುವ ಸದ್ದು ಕೇಳಿಸಿತು. ಒಳ್ಳೆ ಮಾತ್ನಲ್ಲಿ ಬಾಗಿಲು ತೆಗೆದರೆ ಸರಿ. ಇಲ್ಲ ಅಂದ್ರೆ ನೀವಲ್ಲ, ಈ ಹುಡುಗಿ ಅದರ ಪರಿಣಾಮವನ್ನ ಎದುರಿಸ್ಬೇಕಾಗುತ್ತೆ. ಯುವಕನೊಬ್ಬನ ಗಡಸು ದನಿ ಕೇಳಿ ಅನಿಗೆ ಮಾತ್ರವಲ್ಲ ಯಶ್ಗೂ ಇನ್ನಿಲ್ಲದ ಆಘಾತವಾಗಿತ್ತು. ಯಾರದೋ ಮನೆಯೊಳಗೆ ನುಗ್ಗಿ ತಪ್ಪು ಮಾಡಿದ್ದು ಅಲ್ಲದೆ ತಮ್ಮನ್ನೇ ಹೆದರಿಸುತ್ತಿದ್ದಾನೆಂದರೆ ಅವನ ಮಾತು ಕೇಳಿದಾಗಲೇ ಅವನು ಕಂಠಪೂರ್ತಿ ಕುಡಿದುಕೊಂಡು ಬಂದಿದ್ದಾನೆ ಎಂದು ಬೇರಾರೂ ಹೇಳುವ ಅಗತ್ಯವೇ ಇರಲಿಲ್ಲ. ಬಂದವನು ಯಾರೆಂದು ನೋಡುವ ಕುತೂಹಲವಿತ್ತು ಇಬ್ಬರಿಗೂ. ಅನಿ ಯೋಚಿಸತೊಡಗಿದಳು. ಪದ್ಮಾ ಆಂಟಿ ಹೇಳುತ್ತಿದ್ದ ಆ ಯುವಕನೇ ಇರಬಹುದೇ? ಅವನು ಯಾಕಾದರೂ ತಮ್ಮ ಮನೆಯೊಳಗೆ ಬಂದು ಸೇರಿಕೊಂಡಿದ್ದಾನೆ? ಅವನ ಉದ್ದೇಶವಾದರೂ ಏನು? ಅವಳು ಯೋಚಿಸುತ್ತಿದ್ದಳು. ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಅದೇ ಸರಿ ಹೇಳಿದ ಯಶ್. ಪ್ಲೀಸ್ ಬೇಡ. ಮೊದ್ಲೇ ಅಕ್ಕಪಕ್ಕದ ಮನೆಯವರೊಂದಿಗೆ ನಮ್ ತಾಯಿಗೆ ಸರಿಯಿಲ್ಲ. ಇನ್ನು ಪೊಲೀಸ್ ಕಂಪ್ಲೇಂಟ್ ಅಂತ ಕೇಸ್ ಅಂತಾದ್ರೆ ನಮ್ಗೆ ಈ ಏರಿಯಾದಲ್ಲಿ ಬದುಕೋಕೆ ಸಾಧ್ಯ ಇಲ್ಲ. ಹೇಗಾದ್ರೂ ಮಾಡಿ ಅವರನ್ನ ಇಲ್ಲಿಂದ ಕಳುಹಿಸಿಬಿಟ್ರೆ ಅಷ್ಟು ಸಾಕು ನಂಗೆ ಅವಳು ಅವನ ಬಳಿ ಗೋಗರೆದಳು. ಯಶ್ ಅವಳನ್ನು ಸಮಾಧಾನಪಡಿಸುತ್ತಿದ್ದ. ನೀವು ಯಾವ ತಪ್ಪೂ ಮಾಡಿಲ್ಲ ಅಂದ್ಮೇಲೆ ನೀವ್ಯಾಕೆ ಅಷ್ಟೊಂದು ಭಯಪಡ್ತೀರಾ? ನೀವೇನು ಕಂಪ್ಲೇಂಟ್ ಕೊಡ್ಬೇಕು ಅಂತ ಇಲ್ಲ. ನೀವು ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ಪರ್ವಾಗಿಲ್ಲ, ನಾನೇ ನಿಮ್ಮ ಪರವಾಗಿ ಕಂಪ್ಲೇಂಟ್ ಮಾಡ್ತೀನಿ ಯಶ್ ಅವಳಿಗೆ ಧೈರ್ಯ ತುಂಬುತ್ತಿದ್ದ. ಆದರೂ ಅವಳು ಹೆದರಿ ನಡುಗುತ್ತಿದ್ದಳು. ಇವತ್ತು ಒಂದಿನ ನೀವು ಸಹಾಯ ಮಾಡ್ಬಹುದು. ಆದರೆ ಜೀವನಪರ್ಯಂತ ನೀವು ನಂಗೆ ಸಹಾಯ ಮಾಡೋಕೆ ಸಾಧ್ಯ ಇಲ್ಲ ಅಲ್ವಾ? ಪ್ಲೀಸ್ ಹೇಗಾದ್ರೂ ಮಾಡಿ ಅವನನ್ನ ಇಲ್ಲಿಂದ ಹೊರಗೆ ಕಳಿಸ್ಬಿಡಿ. ಇನ್ಮುಂದೆ ನಾನು ಇಂತಹ ತಪ್ಪು ಮಾಡಲ್ಲ. ತುಂಬಾ ಕೇರ್ಫುಲ್ಲಾಗಿರ್ತೀನಿ. ನಮ್ಮಮ್ಮ ಬಂದ ತಕ್ಷಣ ನಾನೇ ಅಮ್ಮಂಗೆ ಹೇಳಿ ಮನೆಯೇ ಶಿಫ್ಟ್ ಮಾಡೋಕೆ ಹೇಳ್ತೀನಿ. ಆಗಲೇ ಒಳಗಿನಿಂದ ಆಗಂತುಕ ಯುವಕನ ಧ್ವನಿ ಕೇಳಿಸಿತು. ಏನ್ರೀ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಂಗೆ ಪನಿಷ್ಮೆಂಟ್ ಕೊಡಿಸ್ತೀರಾ? ಕೊಡಿಸಿ ನೋಡ್ತೀನಿ. ಅದು ಯಾವನ್ ನನ್ಮೇಲೆ ಕಂಪ್ಲೇಂಟ್ ತಗೋತಾನೆ ಅಂತ ನಾನೂ ನೋಡ್ಬಿಡ್ತೀನಿ. ಏನಂತ ಕಂಪ್ಲೇಂಟ್ ಕೊಡ್ತೀರಾ? ನಾನು ಯಾರ್ಯಾರದೋ ಮನೆಗೆ ನುಗ್ಗಿಲ್ಲ. ಈ ಮನೆಗೆ ಬಾಡಿಗೆ ಕೊಡೋದು ನಮ್ ತಂದೆ ಅಂದ್ಮೇಲೆ ಇದು ಯಾರ್ಯಾರದೋ ಮನೆ ಹೇಗಾಗುತ್ತೆ? ಇವರಿಂದ ನಮಗೆ ತುಂಬಾ ಅನ್ಯಾಯ ಆಗಿದೆ. ಈಗ್ಲೂ ಅನ್ಯಾಯ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ಸೇಡು ತೀರಿಸಿಕೊಳ್ಳುವ ಉದ್ದೇಶದಿಂದಾನೇ ನಾನು ಈ ಮನೆ ಸೇರಿರೋದು ಅವನು ಧೈರ್ಯವಾಗಿಯೇ ಹೇಳುತ್ತಿದ್ದ. ಅವನು ಹೇಳಿದಾಗ ಯಶ್ ಆಶ್ಚರ್ಯದಿಂದ ಪ್ರಶ್ನಿಸಿದ. ಅನ್ಯಾಯನಾ? ಇವರಿಂದಾನಾ? ಹೇಗೆ? ಒಳಗಿದ್ದ ವ್ಯಕ್ತಿಗೆ ಒಂದು ಚೂರೂ ಭಯವಿಲ್ಲ. ಹೋಗಲಿ, ತಾನು ಮಾಡುತ್ತಿರುವುದು ತಪ್ಪು ಎಂಬ ಭಾವನೆಯೂ ಇಲ್ಲ. ಅಂದರೆ ಆ ಯುವಕನಿಗೆ ಹಣಬಲ, ಜನಬಲ ಎಲ್ಲವೂ ಇದೆ. ಅವನ ಮಾತಿನಿಂದಲೇ ಅವನು ಶ್ರೀಮಂತರ ಪುತ್ರ ಎಂದು ಗೊತ್ತಾಯಿತು ಯಶ್ಗೆ. ಬೇಕೆಂದೇ ಇಲ್ಲಿ ಬಂದು ಸೇರಿಕೊಂಡಿದ್ದಾನೆ. ಯಾವುದೋ ದುರುದ್ದೇಶದಿಂದಲೇ ಹುಡುಗಿಗೆ ಏನೋ ಮಾಡಲು ಬಂದಿದ್ದಾನೆ. ಸಂಬಂಧಪಟ್ಟವರಿಗೆ ವಿಷಯ ತಿಳಿಸಿ ಅವನು ಇಲ್ಲಿಗೆ ಬಂದಿದ್ದಾನೆ.
ತಾವೀಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಯಾವ ಪ್ರಯೋಜನವೂ ಇಲ್ಲ ಎಂದು ಅರಿವಾಯಿತು ಯಶ್ಗೆ. ಅನಿ ಹೇಳುವುದೇ ಸರಿ. ಈಗ ಪೊಲೀಸ್ ಕಂಪ್ಲೇಂಟ್ ಕೊಡುವ ಬದಲು ಅವನ ಮನವೊಲಿಸಿ ಹೇಗಾದರೂ ಅವನನ್ನು ಇಲ್ಲಿಂದ ಕಳಿಸುವುದೇ ಉತ್ತಮ. ಆದರೆ ಬಂದವನಾರು? ಅನಿಗೂ ಅವನಿಗೂ ಏನು ಸಂಬಂಧ? ಅರ್ಥವಾಗುತ್ತಿಲ್ಲ ಯಶ್ಗೆ. ಅವನು ಮನದಲ್ಲೇ ಚಿಂತಿಸತೊಡಗಿದ. ಅನಿಗೆ ಈಗ ಆ ವ್ಯಕ್ತಿ ಯಾರೆಂದು ಗೊತ್ತಾಗಿತ್ತು. ಯಶ್ ಮುಂದೆ ಇದೆಲ್ಲ ಗೊತ್ತಾಗುವುದು ಅವಳಿಗೆ ಬೇಕಿರಲಿಲ್ಲ. ಆದರೆ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಹೇಗೆ ಅಂತ ಆ ಹುಡುಗಿಯನ್ನೇ ಕೇಳಿ. ನಂಗಿಂತ ಚೆನ್ನಾಗಿ ಅವಳೇ ನಿಮಗೆ ಎಲ್ಲ ಹೇಳ್ತಾಳೆ ಆ ಯುವಕ ಒಳಗಿನಿಂದಲೇ ಹೇಳಿದ್ದ. ಹಾಗವನು ಹೇಳಿದಾಗ ಅನಿಯ ಕಣ್ಣುಗಳು ತುಂಬಿ ಹರಿದಿದ್ದವು. ಇನ್ನು ಯಾವುದೇ ಕ್ಷಣದಲ್ಲಾದರೂ ತನ್ನ ತಾಯಿಯ ಬಗ್ಗೆ ಯಶ್ ತಿಳಿದುಕೊಳ್ಳುತ್ತಾನೆ. ಆ ವಿಷಯ ಗೊತ್ತಾದ ಬಳಿಕ ಅವನ ಮುಂದೆ ತಲೆ ಎತ್ತಿ ನಿಲ್ಲಲು ಸಾಧ್ಯವೇ ಇಲ್ಲ. ತನ್ನ ತಾಯಿಯ ಬಗ್ಗೆ ತಿಳಿದು ಅವನು ತನ್ನನ್ನು ತಿರಸ್ಕಾರದಿಂದ ನೋಡುವ ಆ ನೋಟವನ್ನು ಎದುರಿಸುವ ಬದಲು ತಾನು ಸತ್ತು ಹೋಗುವುದೇ ಮೇಲೇ ಎನಿಸಿತು ಅನಿಗೆ. ಯಶ್ನ ಮುಂದೆ ಇನ್ನಿಲ್ಲದ ಅವಮಾನವಾಗುತ್ತಿದೆ ಅನಿಗೆ. ಆಗ ಅವನು ಮನೆ ಮುಂದೆ ಬಂದಾಗ ಅವಳು ಸಂಭ್ರಮಪಟ್ಟಿದ್ದಳು. ಆದರೆ ಈಗ ಅವನು ಬಾರದಿದ್ದರೆ ಚೆನ್ನಾಗಿತ್ತು ಎನಿಸಿದ ಕ್ಷಣವಾಗಿತ್ತು ಅದು. ಅನಿಗೆ ತನ್ನ ಮನೆಯೊಳಗೆ ಬಂದು ಸೇರಿಕೊಂಡವರು ಯಾರು ಎಂದು ಗೊತ್ತಾಗಿದೆ. ಅದು ಬೇರಾರೂ ಅಲ್ಲ, ರಮಾನಂದ್ನ ಮಗ. ತಾಯಿ ಮಾಡಿದ ತಪ್ಪಿಗೆ ಮಗಳಿಗೆ ಶಿಕ್ಷೆ ಕೊಡಲೆಂದು ಬಂದಿದ್ದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.